ಸೊ ಇವತ್ತು ಗಾಡಿ ಎತ್ತೋಣ ಅಂತ ಬಂದೆ. ಯಾಕೋ ತುಂಬ ದಿನ ಆಯಿತು, ಸ್ವಲ್ಪ ಹುಷಾರಿರಲಿಲ್ಲ. ಇರಲಿ ಬಿಡು ಅಂತ ಕೂತ್ಕೊಂಡು ಹೋಮ್ ಥಿಯೇಟ್ರ್ ಹಾಕೊಂಡು ಕೂತ್ಕೊತೀನಿ ಅಂತ ಬಂದ್ಬಿಟ್ಟು ಗಾಡಿ ಕೀ ನೋಡ್ತಿದ್ದಂಗೆ ಏನೋ ಒಂಥರ ಮಿರಾಕಲ್ ಥರ ಅನ್ನಿಸ್ಬಿಡ್ತು, ಏನೋ ಒಂಥರ ಜಾದು. ಇರಲಿ ಬಿಡು ಅಂತ ಗಾಡಿ ಎತ್ತೋಣ ಅಂತ ಇವಾಗ ಎತ್ತುತ್ತಾ ಇದ್ದೀನಿ ನೋಡಿ. ಅದೇನೋ ಗೊತ್ತಿಲ್ಲ, ನಮ್ಗೆ ಖುಷಿ ಕೊಡುವಂಥ ವಿಷಯಗಳು ಚಿಕ್ಕದಾದ್ರೇನು ದೊಡ್ಡದಾದ್ರೇನು, ಬಟ್ ಅವ್ರ ಜೊತೆ ನಾವು ಟೈಮ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಅದರಲ್ಲಿ ಇನ್ನೇನು ಬೇಡ ಅನಿಸುತ್ತೆ. ಸೊ ಹುಷಾರಿಲ್ಲ ಅಂದರೆ ನನ್ನ ಮಗ ಗಾಡಿ ಎತ್ತುತ್ತಾನೆ ಅಂತ ನಮ್ಮಮ್ಮ ಬೈಕಂತಾರೆ ಅನಿಸುತ್ತೆ. ಪರವಾಗಿಲ್ಲ, ಇಲ್ಲ ಬೇಡಮ್ಮ ಸ್ವಲ್ಪ ಪರವಾಗಿಲ್ಲ, ಸುಧಾರಿಸ್ಕೊಂಡಿದ್ದೀನಿ, ಒಂದು ರೌಂಡ್ ಹೋಗಿ ಬರ್ತೀನಿ ಅಂತ. ಅಲ್ಲ ಕಣೋ, ಹೋಮ್ ಥಿಯೇಟ್ರು ಹಾಕೊಂಡು ಕೂತ್ಕೊತೀನಿ ಹಾಡು ಕೇಳ್ಕೊಂಡು ಅಂತ ಬಂದು ಇವಾಗ ಗಾಡಿ ತೆಗಿಯೋ ಪ್ಲ್ಯಾನಿಂಗಲ್ಲಿ ಇದೆಯಲ್ಲ, ನಿಂಗೇನು ಮಾನ ಮರ್ಯಾದೆ ಇಲ್ವಾ, ನಿಂಗೇನು ಅನ್ಸಲ್ವಾ ಅಂತ ಬೈಕೊತಾರೆ. ನೋಡಿ, ದೊಡ್ಡ ಸಾಮ್ರಾಜ್ಯನೇ ಕಟ್ಟೋಣ ಅಂದ್ಕೊಂಡಿದ್ದೆ, ಫೇಲ್ಯೂರ್ ಆಗಿ ಲೂಸರಾಗಿ ಆಕ್ಸೆಪ್ಟ್ ಮಾಡ್ಕೊಂಡು ಸುಮ್ಮನೆ ಮೂಲೆ ಕೂತ್ಕೊಂಡಿದ್ದೀನಿ. But failure is never end ಅಂತ ಎಷ್ಟೋ ಸಲ ಹಾಕಿದ್ದೀನಿ ಕೂಡ, ಬಟ್ ಅದು ಇನ್ನೂ ಸ್ಟಾರ್ಟಿಂಗ್ ಬಿಗಿನಿಂಗ್ ಅದು. ಸೊ ನೋಡಿ, ಫುಟ್ರೆಸ್ಟ್ ಹೋಗಿದ್ದೆ, ಟೈರು ಟ್ರ್ಯಾಕ್ ಟೈಯರ್ ಹಾಕ್ಸ್ಬೇಕಂತ ಸುಮ್ಮನಾದೆ ನೋಡಿ. ನೋ ಡಾರ್ಲಿಂಗ್, ಬರ್ತಡೇ ಮಾತ್ರ ಸೆಲೆಬ್ರೇಟ್ ಮಾಡೋದು, ಡೆತ್ ಡೇ ಅಲ್ಲ. ಸೊ ಅದು ಕೂಡ ಇವಾಗ ಫ್ಯಾಷನ್ ಅಪ್ ಆಗಿಬಿಟ್ಟಿದೆ, ಸೆಲೆಬ್ರೇಟ್ ಮಾಡ್ತಾರೆ. ಹೇಗೆ ಕೇಳಿ, ಒಬ್ಬರು ಬರ್ತಡೇ ದಿನವೂ ಒಬ್ರ ಹೆಸ್ರು ಹೇಳ್ಕೊಂಡು ಊಟ ಮಾಡಿಕೊಂಡು ಪಾರ್ಟಿ ಮಾಡ್ತಾರೆ, ಡೆತ್ ಡೇ ದಿನವೂ ಒಬ್ರ ಹೆಸ್ರು ಹೇಳ್ಕೊಂಡೇ ಪಾರ್ಟಿ ಮಾಡೋದು. ಸೊ ಇವೆಲ್ಲ ಚೆನ್ನಾಗಿರುತ್ತಷ್ಟೇ ಹೇಳ್ಕೊಳಕ್ಕೆ, ಲೈಫಲ್ಲಿ ರಿಯಲ್ ರಿಯಾಲಿಟಿ ಆಕ್ಸೆಪ್ಟ್ ಮಾಡಬೇಕಷ್ಟೇ. ನೋಡೋಣ ಬಿಡು ಡಾರ್ಲಿಂಗ್, ಎಲ್ಲರಿಗೂ ಒಂದು ಲೈಫ್ ಟರ್ನಿಂಗ್ ಪಾಯಿಂಟ್ ಇರುತ್ತೆ ಅಂತಾರೆ. ಆದರೆ ನನ್ನ ಲೈಫಲ್ಲಿ ಟರ್ನಿಂಗ್ ಆಗಿದ್ದೆ. ಸೊ ಈ ಥರ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ನೇ ಇರಲ್ಲ. ಲೈಫಲ್ಲಿ ಟೈಮು ಯಾವಾಗ ಯಾವ ಥರ ಕೊಡುತ್ತೋ ಆಕ್ಸೆಪ್ಟ್ ಮಾಡ್ಕೊಂಡು ಹೋಗ್ಬೇಕು. ಖುಷಿನೇ ಬೇಕು, ಒಳ್ಳೆಯದೇ ಆಗಬೇಕು ಅಂದ್ಕೊಂಡು ಕೂತ್ಕೊಂಡ್ರೆ ಒಳ್ಳೆಯದು ಯಾವಾಗ ದೇವರು ಕೂಡ ಮಾಡೋಕ್ಕಾಗಲ್ಲ. ಸೊ ದೇವ್ರು ಕೂಡ ಒಂದೊಂದು ಸಲ ಅವತಾರ ಎತ್ತುತ್ತಾನೆ ರಾಕ್ಷಸನಾಗಿ. ಸೊ ಅದಕ್ಕೆ ನಾವು ತಲೆ ಬಗ್ಗಿಸ್ಬೇಕು. ನೋಡೋಣ, ಫುಲ್ ಟ್ಯಾಂಕ್ ಫುಲ್ ಟ್ಯಾಂಕ್ ಏನು ಬೇಡ, ಒಂದು ಹಾಫ್ ಟ್ಯಾಂಕ್ ಮಾಡಿಕೊಂಡು ಒಂದು ಆರುನೂರು ರೂಪಾಯಿಗೆ ಹಾಕ್ಸ್ಕೊಂಡು, ಎಷ್ಟು ಆರುನೂರು ರೂಪಾಯಿ ಕೊಟ್ಟರೆ ಒಂದು ಹದಿನೈದು ಇಲ್ಲ ಹದಿನಾರು ಕಿಲೋಮೀಟ್ರ್ ಹೋಗಿ ಬರ್ಬೋದಷ್ಟೇ. ಹೋಗ್ಬಿಟ್ಟು ಬರುವ.